ಇಲ್ಲಿ ಹೆಣ್ಣಿಗೆ ಹೆಣ್ಣೇ ಶತ್ರು, ಮಹಿಳೆಗೆ ಕಾಲಿನಿಂದ ಒದ್ರ ಲೇಡಿ ಪಿ ಎಸ್ ಐ, ಹೀಗೊಂದು ಅನುಮಾನ ಎಲ್ಲೆಡೆ ಸೃಷ್ಟಿಯಾಗಿದೆ. ಹೌದು, ಇದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕಿನ ಖಡಕಲಾಟ ಗ್ರಾಮದಲ್ಲಿ ನಿರ್ದಯಿ ಪೊಲೀಸ್ ಅಧಿಕಾರಿಯಿಂದ ಮಹಿಳೆ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಅಣ್ಣ ತಮ್ಮರ ವ್ಯಾಜ್ಯದ ಕುರಿತು ಪೊಲೀಸ್ ಠಾಣೆಗೆ ಕರೆತಂದ ಪಿಎಸ್ಐ ಅನಿತಾ ರಾಠೋಡ್ ಮಹಿಳೆ ಮೇಲೆ ಕಾಲಿನಿಂದ ಒದ್ದು ಹಲ್ಲೆ ಮಾಡಿದ್ದಾರೆ ಎಂದು ಸಂತ್ರಸ್ತೆ ಪೂನಂ ಮಾಯಣ್ಣವರ್ ಗಂಭೀರ ಆರೋಪ ಮಾಡಿದ್ದಾರೆ. ಮಹಿಳೆಯು ನಿಪ್ಪಾಣಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಹೊಟ್ಟೆ ಭಾಗಕ್ಕೆ ಜೋರಾದ ಏಟು ಬಿದ್ದ ಕಾರಣ ಮಹಿಳೆ ನೋವಿನಿಂದ ಬಳಲುತ್ತಿದ್ದಾಳೆ. ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಮುದುಗಾರ ಮುದುಗಾರ ನೀವು ಯಾರು? ಸುರೇಶ್, ನೀವು ಹೋಗ್ಬೇಕು. ಸುರೇಶ, ಇಲ್ಲ. ನಿನ್ ಗಾಡಿ ಹಿಡಿಜೋ ಯಾಕ?
ಅಲ್ಲ, ಸಿ ಪಿ ಎಮ್ ಕೊಂಡ್ರಲ್ಲ, ಹೈಡ್ರೋ ಕಾಲೇಜ್ ಸಿ ಪಿ ಎಮ್. ಹಾಂ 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 ಹೈಡ್ರೋ ಕೊಟ್ರೆ ಆಯ್ತು ಆಯ್ತು ಆಯ್ತು. ಒಂದು ಎರಡು ನಿಮಿಷ ಬಂದು ಹೋಗ್ತೀರಂತ.
ಮುದ್ದಮ್ ನಾಟಕ ಮಾಡ್ತಾಳ ಅಂತ ಇದು ಮುದ್ದಮ್ ನಾಟಕ ಮಾಡೋದು.
ಮುದ್ದ ಮಾಡ್ತೀರಿ ಇದು?
ಇಲ್ಲಿ ಒದ್ದಾಳ ಇಲ್ಲಿ ಹೊಟ್ಟೆ ಮ್ಯಾಗ.
ಒದ್ದಾಡ ಒದ್ದಾಡ್ರಿ ಸರ್.
ಏನಾಯ್ತು ಸರ?
ರಾಕ್ಷಸ ಇರ್ಬೇಕು ಹಿಂದಿನ ರೂಪದಾಗ.
ಇದ್ರಾಗ ಒದ್ದಾಡ.
ಎಲ್ಲಿ ಹೋದಾರ?
ಸ್ಟೇಷನ್ದಾಗ.
ಸ್ಟೇಷನ್.
ಇಲ್ಲಿ ಹೊಟ್ಟೆ ಮ್ಯಾಗ ಇದು ಮಾಡಿ ಮತ್ತು ಬ್ಲೀಡಿಂಗ್ ಹೆಚ್ಚಾಗತ್ತೈತಿ.
ಬ್ಲೀಡಿಂಗ್ ಹೆಚ್ಚಾಗತ್ರಿ?
ಮುದ್ದಮ್ ಮಾಡ್ತಾಳ ಅಂತ ಹೇಳ್ತಾರ್ರಿ.
ಯಾವಾಗ?
ಮುದ್ದಮ್ಮ ಅಲ್ಲಿ ಸ್ಟೇಷನ್ದಾಗ ಯಾರನ್ನೂ ಒಳಗೆ ಕರ್ಕೊಬರ್ರಿ ಅಲ್ಲಿ.
ಏ ನಾಟಕ ಮಾಡ್ತಾರ ತಗೋ, ಮುದ್ದಮ್ ಮಾಡ್ತಾಳ ಅಣ್ಣ.
ಇಲ್ಲಿ ಯಾರು ಬೇಕಾಗಿ ನಾಟಕ ಮಾಡೋದ?
ಇಲ್ಲಿ ಹಿಂಗೆ ಜುಪ್ರಿ ಹಿಡ್ದವ ಮತ್ತೆ ತಿರ್ಸಿ ಆ ಕಡೆ ಗಾಡಿ ಕಸಕ.
ರಾಕ್ಷಸ ಇದ್ದಾಳ ಹಿಂದಿನ ಜನ್ಮದಾಗ.
ನೀವೇನಾಗ್ತೀರ ಅವ್ರಿಗೆ?
ನಮ್ಮ ನಮ್ಮ ತಮ್ಮನೇ ಅಂತೀರಿ
ನೀವು?
ಇವ್ರ.
ಹಾಂ, ನಿಮ್ಮ ಹೆಸರು ಏನು ರೀ?
ಸಚಿನ್ ಸಚಿನ್ ಮಲಿನವ್ರು.
ರಮೇಶ್ ಮಾಯನರ್.
ಅಲ್ಲಿ ಕಾಲಾಗೆಲ್ಲ ಚೂರ್ ಚೂರ್ ಮಾಡುತ್ತೆ.
ಎಷ್ಟು ಗಂಟೆಗೆ ಇದು ಆಗೈತ್ರಿ ಅದ ಘಟನೆ?
ಇದು ಎರಡೂವರೆ ಮೂರು ರೀ.
ಎರಡೂವರೆ ಮೂರು ಗಂಟೆಗೆ. ಇದು ಎಷ್ಟು ಗಂಟೆಗೆ ಬಂದ್ರಿ ನೀವು?
ಹಾಂ, ನಾವು ಯಾರು ಗಂಟೆಗೆ?
ನಾಲ್ಕು ಗಂಟೆಗೆ
ಇಲ್ಲಿ
ನಾಲ್ಕು ಗಂಟೆನಾ?
ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆ ಬಂದ್ರಿ.
ಅಲ್ಲಿ ಕಡಕ್ಲ.
ನಿಮ್ಮ ಹೆಸರೇನು ರೀ?
ಸವಿತಾ ಮನೆ.
ನಿಮ್ಮ ಹೆಸರು ರೀ?
ಶೋಭಾ ಮನೆ.
ಶೋಭಾ ಮಲಿನವ್ರು.
ಹ್ಞೂ, ಓಕೆ.
ಅದನ್ನ ಸುಮ್ಮನೆ ಮಕ್ಕೊಂಡಾರ ಅದ ಆಗೈತ್ರಲ್ಲ ಅದ. ಹ್ಞೂ, ಏನೇ ಇದ್ರು ನನಗೊಂದು ಫೋನ್ ಮಾಡಿರಿ. ನಿಮ್ಗೆ ಯಾರು ಪಿ ಎಸ್ ಆಗಲಿ, ಸಿ ಪಿ I ಆಗಲಿ, ಯಾರೇ ಸ್ಟೇಷನಿಂದ ಯಾರೇ ಬಂದು ಎದಕ್ಕೆ ಕರೆದ್ರು ನನಗೊಂದು ಕಾಲ್ ಮಾಡಿರಿ. ರಿಪಬ್ಲಿಕ್ ಕನ್ನಡ.
ಕ್ಯಾಮ್ರಾ ಕರೆಕ್ಟ್ ಕಾಣತ್ತೆ. ತಮ್ಮ ಕ್ಯಾಮ್ರಾ ತಂದಿಲ್ಲ ನೀ?
ಏ ನಾ.
Shashidhar Kokatnur, R J thirty two Kannada news, Chikkodi.